ರೇಡಾರ್ ಮೂಲಕ ಅಸ್ಥಿಪಂಜರ ಪತ್ತೆ ಆಗತ್ತಾ? ರೇಡಾರ್ ಬಳಕೆ ಹೇಗಿರುತ್ತೆ? ರೇಡಾರ್ ಹೇಗೆ ಕಾರ್ಯನಿರ್ವಹಿಸುತ್ತೆ? ವೈಜ್ಞಾನಿಕ ಕ್ರಮ ಅನುಸರಿಸಿ ಸ್ಥಳ ಅಗಿಬೇಕೇ ಹೊರತು ಹಾರೆ, ಗುದ್ದಲಿ, ಪಿಕಾಸಿಯಿಂದ ಅಲ್ಲ. ಇದರಿಂದ ನ್ಯಾಯಾಲಯಕ್ಕೆ ಸಾಕ್ಷಿಗಳನ್ನು ಒದಗಿಸೋಕೆ ಸಾಧ್ಯ ಆಗತ್ತೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಶ್ರೀಯಂ ಪವಿತ್ರ. ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಮೃತದೇಹಗಳನ್ನು ಅನುಮಾನಾಸ್ಪದವಾಗಿ ಹೂಳಲಾಗಿದೆ ಅನ್ನೋ ಅನಾಮಿಕ ವ್ಯಕ್ತಿಯ ದೂರಿನ ಮೇರೆಗೆ ಈಗಾಗಲೇ ವಿಶೇಷ ತನಿಖಾ ತಂಡ ಎಸ್ I T ಗುರುತು ಮಾಡಿದಂಥ ಹದಿಮೂರು ಜಾಗಗಳ ಪೈಕಿ ಹತ್ತು ಜಾಗಗಳಲ್ಲಿ ಉತ್ಖನನ ನಡೆದಿದೆ. ಇದರಲ್ಲಿ ಒಂದು ಜಾಗದಲ್ಲಿ ಮಾತ್ರ ಉತ್ಖನನದ ವೇಳೆ ಅಸ್ಥಿಪಂಜರದ ಅವಶೇಷಗಳು ಪತ್ತೆಯಾಗಿದೆ. ಸೊ ಉಳಿದ ಯಾವುದೇ ಜಾಗಗಳಲ್ಲಿ ಮಾನವನ ಕಳೇಬರ ಪತ್ತೆ ಆಗಿಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಇನ್ನೂ ಹೆಚ್ಚಿನ ಪತ್ತೆ ಕಾರ್ಯಕ್ಕೆ ಅನುಕೂಲ ಆಗೋಕೆ ground penetrating radar G P R ಬಳಸಿ ಸ್ಥಳ ತನಿಖೆ ನಡೆಸುವಂತೆ ಧರ್ಮಸ್ಥಳದಲ್ಲಿ ಕಾಣೆಯಾಗಿದ್ದಾರೆ ಎನ್ನಲಾದ ವೈದ್ಯಕೀಯ ವಿದ್ಯಾರ್ಥಿನಿ ಅನನ್ಯ ಭಟ್ ಅವರ ತಾಯಿ ಸುಜಾತಾ ಭಟ್ ಪರ ವಕೀಲ ಮಂಜುನಾಥ್ ಎನ್ ಆಗ್ರಹಿಸಿದ್ದಾರೆ. ಹಾಗಾದ್ರೆ ಈ ಗ್ರೌಂಡ್ ಪೆನೆಟ್ರೇಟಿಂಗ್ ರಾಡಾರ್ ಅಥವಾ ಜಿ ಪಿ ಆರ್ ಹೇಗೆ ಕಾರ್ಯನಿರ್ವಹಿಸುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗ್ರೌಂಡ್ ಪೆನೆಟ್ರೇಟಿಂಗ್ ರೇಡಾರ್ನಂತಹ ತಂತ್ರಜ್ಞಾನ ಬಹುದೊಡ್ಡ ವ್ಯತ್ಯಾಸವನ್ನು ಉಂಟು ಮಾಡುತ್ತೆ. ಜಿ ಪಿ ಆರ್ ಒಂದು ಭೂಮಿಗೆ ಯಾವುದೇ ಹಾನಿ ಮಾಡದ ವಿಧಾನ ಆಗಿದ್ದು, ರೇಡಾರ್ ಸಂಕೇತಗಳನ್ನು ಬಳಸಿ ನೆಲದಾಳದಲ್ಲಿ ಏನಿದೆ ಅಂತ ಗುರುತಿಸುತ್ತೆ. ಸೊ ರೇಡಾರ್ ಕಾರ್ಯಾಚರಣೆ ಅಂತಂದರೆ ರೇಡಿಯೋ ತರಂಗಗಳನ್ನು ಬಳಸಿ ವಸ್ತುಗಳನ್ನು ಪತ್ತೆ ಹಚ್ಚುವ ಮತ್ತು ಅವುಗಳ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸುವ ಒಂದು ತಂತ್ರಜ್ಞಾನ. ಇದೊಂದು ಆಧುನಿಕ ತಂತ್ರಜ್ಞಾನವಾಗಿದ್ದು ಭೂಮಿಯ ಒಳಗಿನ ರಚನೆಗಳನ್ನು ಗುರುತಿಸೋಕೆ ಮತ್ತು ಅದನ್ನು ಅರ್ಥೈಸ್ಕೊಳ್ಳೋಕೆ ಬಳಸಲಾಗತ್ತೆ. ಸೊ ರೇಡಾರ್ ತರಂಗಗಳನ್ನು ಬಳಸಿಕೊಂಡು ಭೂಮಿಯ ಒಳಗಿನ ವಸ್ತುಗಳು, ಖಾಲಿ ಜಾಗ ಅಥವಾ ಯಾವುದೇ ಅಸಾಮಾನ್ಯತೆಗಳನ್ನು ಕಂಡುಹಿಡಿಯೋ ಸಾಧನ. ಸೊ ಈ ತಂತ್ರಜ್ಞಾನವನ್ನು ವಿವಿಧ ಕ್ಷೇತ್ರಗಳಾದ ಪುರಾತತ್ವಶಾಸ್ತ್ರ, ಗಣಿಗಾರಿಕೆ ಮತ್ತು ತನಿಖೆ ಕಾರ್ಯಾಚರಣೆಗಳಲ್ಲಿ ಹೆಚ್ಚಾಗಿ ಬಳಸಲಾಗತ್ತೆ. ಸೊ ಹತ್ತಿಪ್ಪತ್ತು ವರ್ಷದ ಹಿಂದೆ ಸಿಕ್ಕ ಸಿಕ್ಕ ಕಾಡು ಪೊದೆಗಳ ಬಳಿ ಹೂತಿಟ್ಟ ಜಾಗವನ್ನು ಈಗ ಅಗಿವಾಗ ಪೊಲೀಸರು ವೈಜ್ಞಾನಿಕ ಕ್ರಮವನ್ನು ಅನುಸರಿಸಬೇಕು. ರೇಡಾರ್ ಸಿಸ್ಟಮ್ ರೀತಿಯ ವೈಜ್ಞಾನಿಕ ಕ್ರಮವನ್ನು ಅನುಸರಿಸಿ ಸ್ಥಳ ಅಗಿಬೇಕೇ ಹೊರತು ಹಾರೆ, ಗುದ್ಲಿ, ಪಿಕಾಸಿಯಿಂದ ಅಲ್ಲ. ಸೊ ಈ ಜಿ ಪಿ ಆರ್ ವ್ಯವಸ್ಥೆ ಒಂದು ನಿಯಂತ್ರಣ ಘಟಕ, ಸಂಕೇತಗಳನ್ನು ರವಾನಿಸೋಕೆ ಮತ್ತು ಸ್ವೀಕರಿಸೋಕೆ ಆಂಟೆನಾಗಳು, ವಿದ್ಯುತ್ ಪೂರೈಕೆ ಮತ್ತು ಫಲಿತಾಂಶಗಳನ್ನು ತೋರಿಸೋಕೆ ಒಂದು ಸ್ಕ್ರೀನನ್ನು ಕೂಡ ಹೊಂದಿರುತ್ತೆ. ಇದು high frequency electromagnetic E M ತರಂಗಗಳನ್ನು ಮಣ್ಣಿನೊಳಗೆ ಕಳಿಸೋ ಮೂಲಕ ಕಾರ್ಯಾಚರಣೆ ನಡೆಸುತ್ತೆ. ಸೊ ಈ ತರಂಗಗಳು ನೆಲದಾಳದಲ್ಲಿ ಏನಕ್ಕಾದರೂ ಅಂದರೆ ಮೂಳೆಗಳು, ಮಣ್ಣಿನಲ್ಲಿರುವಂಥ ವ್ಯತ್ಯಾಸ, ಅಲ್ಲ ಅದರಲ್ಲಿರುವಂಥ ಸ್ಥಳ ಅಥವಾ ಖಾಲಿ ಸ್ಥಳಗಳಿಗೆ ಹೊಡೆದ್ರೆ ಮರಳಿ ವಾಪಸ್ ಬರುತ್ತೆ.
ಸೊ ಈ ಜಿ ಆರ್ ಪಿ ಬಳಕೆ ಈ ತನಿಖೆನ ವೈಜ್ಞಾನಿಕವಾಗಿ ಮತ್ತು ನಿಖರವಾಗಿ ನಡೆಸೋಕೆ ಸಹಾಯ ಮಾಡುತ್ತೆ. ಸೊ ಇದು ಸ್ಥಳದ ಭೌತಿಕ ರಚನೆಗೆ ಯಾವುದೇ ಹಾನಿಯಾಗದಂತೆ ಮಾಹಿತಿಯನ್ನು ಒದಗಿಸುತ್ತೆ. ಸೊ ಈ ಪ್ರಕರಣದ ತನಿಖೆಯಲ್ಲಿ ಈ ಜಿ ಪಿ ಆರ್ ಬಳಸೋದ್ರಿಂದ ಸುಳಿವುಗಳನ್ನು ಕಂಡುಹಿಡಿಯೋಕೆ ಸಹಾಯ ಆಗತ್ತೆ. ಇದರಿಂದ ನ್ಯಾಯಾಲಯಕ್ಕೆ ಸಾಕ್ಷಿಗಳನ್ನು ಒದಗಿಸೋಕೆ ಸಾಧ್ಯ ಆಗತ್ತೆ. ಸೊ ಸಮರ್ಪಕವಾದಂಥ ಜಿ ಪಿ ಆರ್ ಫ್ರೀಕ್ವೆನ್ಸಿಯನ್ನು ಆರಿಸೋದು ಅತ್ಯಂತ ಮುಖ್ಯವಾದಂಥ ವಿಚಾರ. ಕಡಿಮೆ ಫ್ರೀಕ್ವೆನ್ಸಿ ಅಂದರೆ ಒಂದು ಐವತ್ತರಿಂದ ಎರಡುನೂರು ಮೆಗಾ ಹರ್ಟ್ಸ್ ಹೆಚ್ಚು ಆಳಕ್ಕೆ ತೆರಳಬಲ್ಲದಾಗಿದ್ದು, ನೆಲ ಉತ್ತಮ ಆಗಿದ್ರೆ ಹತ್ತರಿಂದ ಹದಿನೈದು ಮೀಟರ್ಗಳ ತನಕ ಸಾಗತ್ತೆ. ಆದರೆ ಇವುಗಳು ಕಡಿಮೆ ಮಾಹಿತಿಯನ್ನು ಒದಗಿಸತ್ತೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಇನ್ನು ಹೆಚ್ಚಿನ ಫ್ರೀಕ್ವೆನ್ಸಿ ಅಂದರೆ ನಾಲ್ಕುನೂರರಿಂದ ಒಂದು ಒಂದು ಪಾಯಿಂಟ್ ಐದು ಗಿಗಾ ಹರ್ಟ್ಸ್ ಹೆಚ್ಚು ಸ್ಪಷ್ಟವಾಗಿ ಮತ್ತು ಸಣ್ಣ ಪುಟ್ಟ ವಸ್ತುಗಳನ್ನು ಸಹ ತೋರಿಸಬಲ್ಲದು. ಸೊ ಇವುಗಳು ಗರಿಷ್ಠ ಒಂದು ಮೀಟರ್ನಷ್ಟು ಆಳಕ್ಕೆ ಸಾಗಬಲ್ಲದು. ಸೊ ಮೃತದೇಹಗಳು ಬೇರೆ ಬೇರೆ ಆಳದಲ್ಲಿ ಹೂಳಲ್ಪಟ್ಟ ಸಾಧ್ಯತೆಗಳಿರುವಂಥ ಇಂಥ ತನಿಖೆಯಲ್ಲಿ ಫ್ರೀಕ್ವೆನ್ಸಿಗಳ ಮಿಶ್ರಣ ನಡೆಸೋದು ಅಥವಾ ನೆಲಕ್ಕೆ ಸನಿಹದಲ್ಲಿರುವಂಥ ವಿಶೇಷ ಆಂಟೆನಾಗಳನ್ನು ಬಳಸೋದು ಸೂಕ್ತ ವಿಧಾನ. ಸೊ ಈ ಮೂಲಕ ತಜ್ಞರಿಗೆ ನೆಲದಲ್ಲಿ ಹೆಚ್ಚು ಆಳದಲ್ಲಿ ಅಥವಾ ಮೇಲ್ಭಾಗದಲ್ಲಿ ಏನಾದರೂ ಹೂಳಲಾಗಿದೆಯಾ ಅಂತ ತಿಳಿಯೋಕೆ ಇದು ಸಾಧ್ಯ ಆಗತ್ತೆ. ಸೊ ಇದರ ಬಳಕೆಯಿಂದ ಸಮಯ, ವೆಚ್ಚ ಮತ್ತು ಶ್ರಮವನ್ನು ಉಳಿಸ್ಬೋದು. ಜೊತೆಗೆ ತನಿಖೆಯ ನಿಖರತೆಯನ್ನು ಹೆಚ್ಚಿಸಬಹುದು. ಅಷ್ಟೇ ಅಲ್ಲ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಂದಂಥ ಮಹಾಮಳೆಯ ಪ್ರವಾಹಕ್ಕೆ ಧರ್ಮಸ್ಥಳದ ಸ್ನಾನಘಟ್ಟ ಕೊಚ್ಚೋಗಿತ್ತು. ಕಲ್ಲಿನ ಗೋಡೆ, ಇಂಟರ್ಲಾಕ್ ಸಮೇತ ಕೊಚ್ಚೋಗಿದ್ರಿಂದ ಧರ್ಮಸ್ಥಳದಲ್ಲಿ ಈ ಜಿ ಪಿ ಆರ್ ತಂತ್ರಜ್ಞಾನವನ್ನು ಬಳಸ್ಕೊಳ್ಳೋದು ಉತ್ತಮ. ಇನ್ನು ನೇತ್ರಾವತಿ ನದಿ ಬಳಿ ಇರುವಂಥ ಮಣ್ಣು ಮರಳು, ಜೇಡಿ ಮಣ್ಣು ಮತ್ತು ಹೂಳಿನಿಂದ ಮಿಶ್ರಿತ ಆಗಿರೋದು. ಸೊ ಇದನ್ನ ಮೆಕ್ಕಲು ಮಣ್ಣು ಅಂತ ಕರೀತಾರೆ. ಸೊ ಈ ಪ್ರದೇಶದಲ್ಲಿ ಅಪಾರ ಪ್ರಮಾಣದ ಮಳೆಯಾಗೋದ್ರಿಂದ ನೆಲ ತೇವವಾಗಿರುತ್ತೆ. ಹಾರ್ನ್ ಬ್ಲೆಂಡ್ ಅನ್ನೋ ರೀತಿಯ ಕಲ್ಲುಗಳು ಮತ್ತು ಕೆಯೋಲಿನೈಟ್ ಮಣ್ಣನ್ನು ಇದು ಹೊಂದಿರುತ್ತೆ. ಸೊ ಒದ್ದೆಯಾದ ಅಥವಾ ಜೇಡಿ ಮಣ್ಣು ಹೊಂದಿರುವಂಥ ನೆಲ ಈ ಜಿ ಪಿ ಆರ್ ಸಂಕೇತಗಳನ್ನು ದುರ್ಬಲಗೊಳಿಸಿ ಅವುಗಳು ಹೆಚ್ಚು ಆಳಕ್ಕೆ ಇಳಿಯದಂತೆ ಮಾಡುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಆದರೂ ಈ ಜಿ ಪಿ ಆರ್ ನೆಲದಾಳದಂಥ ಎಲೆಕ್ಟ್ರಿಕಲ್ ಲಕ್ಷಣಗಳು ಮತ್ತು ನೀರಿನ ಮಟ್ಟದಲ್ಲಿನಂಥ ಬದಲಾವಣೆಗಳನ್ನು ಗುರುತಿಸತ್ತೆ. ಒಂದು ಮೃತದೇಹವನ್ನು ಹೂತಾಗ ಅದು ನೈಸರ್ಗಿಕವಾದಂಥ ಮಣ್ಣಿನ ಪದರಗಳಲ್ಲಿ ಬದಲಾವಣೆ ತರುತ್ತೆ. ದೇಹ ಕೊಳೆಯೋಕೆ ಶುರುವಾದಾಗ ಅದು ಖಾಲಿ ಸ್ಥಳಗಳನ್ನು ನಿರ್ಮಿಸಿ ಮಣ್ಣಿನ ತೇವಾಂಶ ಅಥವಾ ಸಾಂದ್ರತೆಗಳಲ್ಲಿ ಬದಲಾವಣೆಯನ್ನು ತರುತ್ತೆ. ಸೊ ಇವುಗಳು ಈ ಜಿ ಪಿ ಆರ್ ಚಿತ್ರಣಗಳಲ್ಲಿ ಸ್ಪಷ್ಟ ಸಂಕೇತಗಳಾಗಿ ಅಥವಾ ಬಾಗಿದ ಮಾದರಿಗಳಂತೆ ಕಾಣುತ್ತೆ. ಒಂದು ವೇಳೆ ಪರಿಶೀಲನೆಯನ್ನ ಒಣ ವಾತಾವರಣದಲ್ಲಿ ನುರಿತ ತಜ್ಞರ ನೆರವಿನಿಂದ ನಡೆಸಿದ್ರೆ ಜಿ ಪಿ ಆರ್ ಇಂಥ ಕಷ್ಟಕರ ಮಣ್ಣಿನಲ್ಲೂ ಕಾರ್ಯನಿರ್ವಹಿಸುತ್ತೆ. ಇದು ಕೈಯಲ್ಲಿ ನೆಲವನ್ನು ಅಗಿಯೋದಕ್ಕಿಂತ ಹೆಚ್ಚು ಸ್ಪಷ್ಟವಾದ ಮತ್ತು ಕ್ಷಿಪ್ರವಾದ ಚಿತ್ರಣಗಳನ್ನು ಒದಗಿಸುತ್ತೆ. ಸೊ ಮಣ್ಣಿನ ಒಳಗೆ ಶವ ಇದ್ರೆ ಆ ಜಾಗದಲ್ಲಿ ತರಂಗಗಳ ಪ್ರತಿಫಲನ ಭಿನ್ನ ಆಗಿರುತ್ತೆ. ಇದರಿಂದ ಆ ಜಾಗದಲ್ಲಿ ಏನಾದರೂ ಬೇರೆ ರೀತಿಯ ವಸ್ತು ಇದೆ ಅಂತ ಗುರುತಿಸಬಹುದು.
ಇನ್ನು ಭಾರತ ಹಿಂದಿನ ಹಲವಾರು ಯೋಜನೆಗಳಲ್ಲೂ ಸಹ ಈ ಜಿ ಪಿ ಆರ್ ಅನ್ನು ಯಶಸ್ವಿಯಾಗಿ ಬಳಸಿದೆ. ಉತ್ತರ ಪ್ರದೇಶದಲ್ಲಿ ಅಹಿಚ್ಛತ್ರ ಮತ್ತು ಕೌಶಾಂಬಿಯಂಥ ಪ್ರಾಚೀನ ತಾಣಗಳಲ್ಲಿ ನಡೆಸಿದಂಥ ಉತ್ಖನನದಲ್ಲಿ ಈ ಜಿ ಪಿ ಆರ್ ಪತ್ತೆ ಹಚ್ಚಿದ ಪ್ರಾಚೀನ ಕಟ್ಟಡಗಳು ಕಂಡುಬಂದಿದ್ವು. ಆಂಧ್ರ ಪ್ರದೇಶದ ಮೊತ್ರಾವುಳಪಡು ಎಂಬಲ್ಲಿ ಈ ಜಿ ಪಿ ಆರ್ ತಂತ್ರಜ್ಞಾನ ವಿಜ್ಞಾನಿಗಳಿಗೆ ನೆಲದಾಳದಲ್ಲಿ ಹುದುಗಿದ್ದ ಅವಶೇಷ ಮತ್ತು ಮೂಳೆಗಳನ್ನು ಪತ್ತೆ ಹಚ್ಚೋಕೆ ನೆರವಾಗಿತ್ತು. ಸೊ ಇಂಥ ವಾಸ್ತವ ಉದಾಹರಣೆಗಳು ಈ ಜಿ ಪಿ ಆರ್ ಭಾರತದಲ್ಲಿನ ವಿವಿಧ ರೀತಿಯ ಮಣ್ಣಿನಲ್ಲಿ, ಅಂದರೆ ಅದು ಒಣ ಮಣ್ಣಾಗಲಿ, ತೇವಯುತ ಮಣ್ಣಾಗಲಿ ಅಥವಾ ಸಂಪೂರ್ಣವಾಗಿ ಕಲ್ಲುಗಳಿಂದ ಆವೃತ ಆಗಿರುವಂಥ ಮಣ್ಣಾಗಲಿ ಕಾರ್ಯನಿರ್ವಹಿಸುತ್ತೆ ಅನ್ನೋದನ್ನು ಸ್ಪಷ್ಟಪಡಿಸುತ್ತೆ. ಸತ್ಯ ಖಂಡಿತವಾಗ್ಲೂ ಹೊರಬರಬೇಕಾಗಿದ್ದು ಇದಕ್ಕೆ ground penetrating radar G P R ಬಹಳಷ್ಟು ನೆರವನ್ನು ನೀಡುತ್ತೆ. ಧರ್ಮಸ್ಥಳದಲ್ಲಿ ಬಹಳಷ್ಟು ದೂರದವರೆಗೆ ಅಗೆಯೋ ಅಗತ್ಯ ಇದೆ. ಅದಕ್ಕಾಗಿ ಹಾರೆ, ಪಿಕಾಸಿ ಅಂತ ಹಳೆ ಮಾದರಿಯ ಅಗತವನ್ನ ಕೈಬಿಟ್ಟು ಆಧುನಿಕ ತಂತ್ರಜ್ಞಾನದಲ್ಲಿ ಭೂಮಿಯನ್ನು ಸ್ಕ್ಯಾನ್ ಮಾಡಿ ಅಗೆಯೋ ಕ್ರಮವನ್ನ ತೆಗೆದುಕೊಳ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.